ಸಂಚಿಕೆಯಲ್ಲಿ ಆಸೆ. ಪೊಲೀಸ್ ಸ್ಟೇಷನ್ನಲ್ಲೇ ಮೀನಾನ ರೋಡಿಗೆ ಅಲ್ಲೇ ಬಿಟ್ಟು ಬಂದಿರ್ತಾರೆ. ಕಾರ್ ಮೇಲೆ ಶಾಂತಿಯವರು ಮೀನಾನ ತಳ್ಳಿ ಅಲ್ಲೇ ರೋಡ್ ಮೇಲೆ ಬಿಟ್ಟು ಕಾರನ್ನು ಹತ್ಕೊಂಡು ಇವರೆಲ್ಲರೂ ಬರ್ತಾರೆ. ಆದರೆ ರಂಗನಾಥ್ ಅವರು ಮೀನಾನ ಕರ್ಕೊಂಡು ಬಂದು ಹೋಗೋಕ್ಕೆ ಬಾ ಕಂದ ಅಂತ ಹೇಳಿರ್ತಾರೆ. ಆದರೆ ಮೀನಾ ಹತ್ತುವಾಗ ಶಾಂತಿಯವರು ಬಿಡೋದಿಲ್ಲ. ಇಂದಿನ ಸಂಚಿಕೆಯಲ್ಲಿ ಆಸೆ ಏನಾಗುತ್ತೆ ಅಂದರೆ, ಕಾರ್ ಮೇಲೆ ಅವರೆಲ್ಲರೂ ಬರ್ತಾರೆ. ಮನೋಜ್, ಆಮೇಲೆ ರೋಹಿಣಿ, ಸೂರ್ಯ, ಶಾಂತಿ ಎಲ್ಲರೂ ಬರ್ತಾರೆ. ರೀ ಒಳಗೆ ಬನ್ನಿ ಅಂತ ಹೇಳ್ತಾರೆ ಶಾಂತಿಯವರು. ರಂಗನಾಥ್ ಅವರು ನಿಧಾನವಾಗಿ ನಡ್ಕೊಂತ ಬರ್ತಾರೆ. ಅವರಿಗೆ ಬೇಸರ, ಒಂದು ದಿನನೂ ಪೊಲೀಸ್ ಸ್ಟೇಷನ್ ಹತ್ತದೇ ಇರೋ ನಾನು ಮಗನ ಸಲುವಾಗಿ ಈ ಥರ ಆಗೋಯ್ತಲ್ಲ ಅಂತ ಒಳಗೆ ಬರ್ತಾರೆ. ಒಳಗೆ ಹೆಜ್ಜೆ ಇಡೋ ಹೊತ್ತಿಗೆ ಮತ್ತೆ ಕಾಲನ್ನು ಹಿಂತಗೊಳ್ತಾರೆ. ಮೇನ್ ಹೊಚ್ಚಲ ಏನಿರುತ್ತೆ, ಮೇನ್ ಬಾಗಿಲು, ಅದರಿಂದ ಕಾಲನ್ನು ವಾಪಸ್ ತಗೊಳ್ತಾರೆ. ಅವಾಗ ನೆನ್ಸ್ಕೊಳ್ತಾರೆ, ಪೊಲೀಸ್ ಮಾಡಿರೋದು ಅರೆಸ್ಟು, ಗೌರವ ಕೊಟ್ಟು ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ಅವಾಗ ಮತ್ತೆ ಹಿಂದ್ಗಡೆ ಹೋಗ್ತಾರೆ. ಹಿಂದ್ಗಡೆ ಹೋಗಿ ಅವರು ನೆನ್ಸ್ ಪೊಲೀಸ್ ಹೇಳಿರೋದನ್ನು ನೆನ್ಸ್ಕೊಂಡು ನೆನ್ಸ್ಕೊಂಡು ಮತ್ತೆ ಹೋಗ್ತಾರೆ. ಶಾಂತಿ ಅವರು ಕೈ ಹಿಡಿದ್ರು ತಪ್ಸ್ಕೊಳ್ತಾರೆ ಅವರು. ರೀ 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 ಅಂತ ಶಾಂತಿ ಅವರು ಅವ್ರ ಕೈಯನ್ನು ಹಿಡ್ಕೊಳ್ತಾರೆ. ರೀ ಏನ್ರೀ ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ, ಏನಪ್ಪ ಇದು ಅಂತ ಹೇಳ್ತಾರೆ. ಅವಾಗ ಅವರು ಬಕೆಟ್ ತಗೊಂಡು ಅಲ್ಲಿ ನೀರನ್ನ ತಲೆಗೆ ಹಾಕೊಳ್ತಾರೆ. ಅಪ್ಪ ಏನಪ್ಪ ಮಾಡ್ಕೊಂಡೆ, ಏನಪ್ಪ ಮಾಡ್ಕೊಂಡೆ ಅಂತ ಹೇಳ್ತಾರೆ ಸೂರ್ಯ ಅವರು. ಈಗ ನಾನು ಇವತ್ತು ಸ್ಟೇಷನ್ ಮೆಟ್ಲು ಹತ್ತೋ ಆಗಾಯ್ತು ಅವನ ಸಲುವಾಗಿ, ರವಿ ಸಲುವಾಗಿ. ಹಾ, ಅದು ಯಾವ ಪಾಪ, ಯಾವ ಪಾಪ, ನಾ ಯಾವ ಪಾಪ ಮಾಡಿದ್ದೆ ಅಂತ ಹೇಳ್ತಾರೆ. ಅಪ್ಪ ನೀ ಏನಪ್ಪ ಇಷ್ಟೊಂದು ಅನ್ಕೊಂತೀಯ ಅಂತ ಸೂರ್ಯ ಅವರು ಹೇಳ್ತಾರೆ. ಸೂರ್ಯ ಅವರು ಅಪ್ಪ ಬಂದೆ ಅಂತ ಹೋಗ್ತಾರೆ. ಅವಾಗ ಟವಲನ್ನು ತೆಗುತ್ತಾರೆ. ಅಪ್ಪ ಅಪ್ಪ ಏನಪ್ಪ ಟವಲಪ್ಪ, ಒರ್ಸ್ಕೊಳಪ್ಪ ಒರ್ಸ್ಕೊಳಪ್ಪ ಅಂತ ಹೇಳ್ತಾರೆ. ಅಪ್ಪ ಏನಪ್ಪ ನೀನು, ಏನಪ್ಪ ನೀನು ಅಂತ ಹೇಳ್ತಾರೆ. ಅವನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ ನಾನು ಅಂತ ಹೇಳ್ತಾರೆ. ರೀ ಒಳಗೆ ನಡೀರಿ, ಬಟ್ಟೆ ಎಲ್ಲ ಒದ್ದೆ ಆಗಿದೆ, ಕರ್ಕೊಂಡು ಬರೋ ಅಂತ ಹೇಳ್ತಾರೆ. ಮನೋಜ್ ಅವರು ಅವ್ರ ಕೈಯನ್ನು ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಸೂರ್ಯ ಅವರು ಕೂಡ ಅವರನ್ನ ಕರ್ಕೊಂಡು ಹೋಗ್ತಾರೆ. ಯಾವ ಘನ ಕಾರ್ಯ ಮಾಡ್ಕೊಂಡು ಬಂದಿದ್ದಕ್ಕೆ ಈ ಆರತಿ ಮಾಡ್ತಾ ಇದೆಯಾ? ಕಳ್ಳರು ಕೊಲೆಗಾರರು ಇದ್ದ ಜಾಗದಲ್ಲಿ ಅಪರಾಧಿ ಅನ್ಸ್ಕೊಂಡಿರೋ ನಾನು ನಿಜ ರೀ, ಅಪಾದನೆ ಬೇರೆ ಆರೋಪನೆ ಬೇರೆ ರೀ. ಅದು ಯಾವ ಇದು ಬರ್ದಿತ್ತೋ ನನಗೆ ಈ ಥರ ಆಗೋಯ್ತೋ ಅಂತ ಹೇಳ್ತಾರೆ. ಅದಕ್ಕೆ ದೃಷ್ಟಿಯನ್ನ ತೆಗಿತಾರೆ. ಶಾಂತಿಯವರು ದೃಷ್ಟಿ ತೆಗಿತಾರೆ. ಹಣೆಗೆ ಬಟ್ಟೆ ಇಟ್ಟು ಒಳಗಡೆ ಹೋಗಿ ಅಂತ ಹೇಳ್ತಾರೆ ಶಾಂತಿಯವರು. ಇವರು ಮನೋಜ ಆಮೇಲೆ ಸೂರ್ಯ ತಂದೆನ ಒಳಗಡೆ ಕರ್ಕೊಂಡು ಬರ್ತಾರೆ. ಪಾಪ ರಂಗನಾಥ್ ಅವರು ಬಹಳಷ್ಟು ನೊಂದ್ಕೊಂಡು ಇನ್ನೂ ತಣ್ಣೀರು ಬಟ್ಟೆಲೇ ಇರ್ತಾರೆ. ರೀ ಬಟ್ಟೆನ ಬದಲಾಯಿಸ್ಕೊಂಡು ಬನ್ನಿ, ನಾನು ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಅಮ್ಮ ನನಗೂ ತುಂಬ ಸುಸ್ತಾಗ್ತಾ ಇದೆ, ನನಗೂ ಒಂದು ಕಪ್ ಕಾಫಿ ಅಂತ ಮನೋಜ್ ಅವರು ಹೇಳ್ತಾರೆ.
ನಗ್ತಾರೆ ರಂಗನಾಥ್ ಅವರು, ನಗ್ತಾರೆ. ಅಪ್ಪ ಏನಾಯ್ತಪ್ಪ ಏನಾಯ್ತಪ್ಪ ಅಂತ ಅಂತ ಹೇಳ್ತಾರೆ. ಏನಿಲ್ಲ, ಒಂದು ವಿಷಯ ನೆನಪಾಗಿ ನಗು ಬಂತು ಅಂತ ಹೇಳ್ತಾರೆ ರಂಗನಾಥ್. ಏನಪ್ಪ ಅಂತ ಸೂರ್ಯ ಅವರು ಕೇಳ್ತಾರೆ. ಮನುಷ್ಯ ಸಜ್ಜನೆ ಇರಲಿ ದುಷ್ಟ ಇರಲಿ ಎಲ್ಲ ವಿಷಯ ಗೊತ್ತು, ಅವನು ಹಂಗಲ್ಲಿಗೆ ಇರ್ತಾನೆ ಅಂತ ಗೊತ್ತು, ಅವನು ಮಾಡಿದ ಪಾಪ ಅವನು ನನ್ನ ಹಿಂಬಾಲಿಸಿ ಬಂದೇ ಬರುತ್ತೆ ಅನ್ನೋದು ಇವತ್ತು ಇವತ್ತು ನನ್ನ ಪಾಲಿಗೆ ನಿಜ ಆಗೋಯ್ತು, ನಿಜ ಆಗೋಯ್ತು, ನನ್ನ ವಿಷಯದಲ್ಲಿ ನಿಜ ಆಗೋಯ್ತು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅಪ್ಪ ಯಾಕಪ್ಪ ನೀ ಈ ಥರ ಮಾತಾಡ್ತಾ ಇದೀಯಾ ಅಂತ ಸೂರ್ಯ ಅವರು ಹೇಳ್ತಾರೆ. ನಾನು ತುಂಬ ಚೆನ್ನಾಗಿ ಬೆಳೆಸ್ತಾ ಬೆಳೆಸಿದ್ದೀನಿ ಅಂತ ನಾನೇ ಹೇಳಿದ್ದೆ, ರವಿ ಬಗ್ಗೆ ನಾನೇ ಹೇಳಿದ್ದೆ, ಹಾಂ ಆದರೆ ಹಾಂ ಅಂತ ಹೇಳಿದ್ದೆ. ಯಾರು ರಂಗನಾಥ್ ಅವರು ಹೇಳ್ತಾರೆ, ರವಿ ಬಗ್ಗೆ ನಾನು ತುಂಬ ಒಳ್ಳೆ ಗುಣ ಇಟ್ಕೊಂಡಿದ್ದೆ, ನಂಬಿಕೆ ಇಟ್ಕೊಂಡಿದ್ದೆ, ಅವನ ಬಗ್ಗೆ ಯಾವುದೇ ಕೆಟ್ಟ ಅಭಿಪ್ರಾಯ ಇಲ್ಲಾಗಿತ್ತು ನನ್ನಂತ ರಂಗನಾಥ್ ಅವರು ನಗ್ತಾ ಹೇಳ್ತಾರೆ. ನೆನಪು ಮಾಡಿಕೊಂಡು ಸೂರ್ಯನಿಗೆ ಅಲ್ಲಿರೋ ಎಲ್ಲರಿಗೂ ಹೇಳ್ತಾರೆ. ಅವರು ಸ್ಟೇಷನ್ನಲ್ಲಿ ಮಾತಾಡಿರೋ ಮಾತಿಗೆ ನಾನು ನಾಲ್ಗೆನ ನಾಲ್ಗೆನೆ ಕತ್ತರಿಸಕ್ ಬಿಡ್ಕೋಬೇಕು ನಾನೇ ನಂದು ನಾಲ್ಗೆ ಅಂತ ಹೇಳ್ತಾರೆ. ಅವ್ರದ್ದೇನು ತಪ್ಪಿಲ್ಲ ಕಣೋ, ಪೊಲೀಸ್ ಸ್ಟೇಷನಲ್ಲಿ ಅವ್ರದ್ದು ತಪ್ಪಿಲ್ಲ, ನಾನು ನನ್ನ ಮಗನ ಮೇಲೆ ಇಟ್ಟಿದ್ದೆ ಎಲ್ಲ ನಂಬಿಕೆ, ಅದು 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 ನನಗೆ ಮೋಸ ಮಾಡ್ತು ಅಷ್ಟೇ, ನನಗೆ ತಪ್ಪು ಯಾವುದು ಅಲ್ಲ ಕಣೋ, ಏ ನಂದೇ ಕಣೋ ತಪ್ಪು ಅಂತ ಅವರೇ ಹೊಡ್ಕೊಳ್ತಾರೆ ಕೆನ್ನೆಗೆ. ಅಪ್ಪ ನನ್ನ ನಂಬಿಕೆನ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಅವನಿಗೆ. ಅಪ್ಪ ರವಿ ಹಿಂಗೆ ಮಾಡ್ತೇನೆ ಅಂತ ನಾವು ನಿಜವಾಗ್ಲೂ ಈ ಥರ ಅನ್ಕೊಂಡಿರ್ಲಿಲ್ಲ. ಏಯ್ ಯಾಕೋ ರವಿ ಬಗ್ಗೆ ಮಾತಾಡ್ತಾ ಇದೀಯಾ, ಅವನ ಮದುವೆ ಮಾಡಿಸಿದ್ದು ನೀನು ಹೆಂಡ್ತಿ ತಾನೆ ಅಂತ ಶಾಂತಿಯವರು ಹೇಳ್ತಾರೆ. ತಪ್ಪು ಯಾರೇ ಮಾಡಿದ್ರು ಅಷ್ಟೇ, ತಮ್ಮನೂ ಆದ್ರೂ ಅಷ್ಟೇ, ಹೆಂಡತಿ ಆದ್ರೂ ಅಷ್ಟೇ. ಏಯ್ ಏನ್ ಮಾತಾಡ್ತಾ ಇದೀಯೋ ಏನ್ ಮಾತಾಡ್ತಾ ಇದೀಯೋ, ಮೀನಾ ಹೇಳು, ಮೀನಾ ಎಲ್ಲೋ, ಮೀನಾ ಎಲ್ಲಿ, ಮೀನಾ ಎಲ್ಲಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಈಗ ಅಮ್ಮನ ಮನೇಲಿ ಹೂ ಕಟ್ತಾ ಇರ್ತಾಳೆ ಬಿಡಿ, ಮಾಡಿರೋ ಪಾಪನ ತೊಳ್ಕೊಳ್ಳೋಕೆ ಅಲ್ಲಿ ಹೋಗಿರ್ತಾಳೆ ಅಂತ ಹೇಳ್ತಾರೆ. ಬೇಡ ರೀ ಬೇಡ ರೀ, ಸಪೋರ್ಟ್ ಮಾಡಬೇಡ ರೀ, ಒಂದಿನ ಎಲ್ಲಿ ತಂದು ನಿಲ್ಲಿಸ್ತಾಳೆ ನೋಡ್ರಿ ಅಂತ ಹೇಳಿರ್ತಾರೆ. ನೋಡಿದ್ರ ಆ ಕೊನೆಗೆ ಎಲ್ಲಿ ತಂದು ನಿಲ್ಲಿಸ್ತಾಳೆ ನೋಡಿದ್ರ, ಆ ತಾಯಿ ಮಗನ್ನ ದೂರ ಮಾಡಿದ್ರಲ್ಲ, ಆ ಅಂದ್ರೆ ರವಿನ ದೂರ ಮಾಡಿರ್ತಾಳೆ, ಹಾಳಾಗಿ ಹೋಗ್ತಾಳೆ, ಹಾಳಾಗಿ ಹೋಗ್ತಾಳೆ ಅವಳು, ಸರ್ವನಾಶ ಆಗಿ ಹೋಗ್ತಾಳೆ, ನನ್ಗೆ ಹೊಟ್ಟೆ ಉರ್ರಿ ಶಾಪ ಅವಳಿಗೆ ಅಂತ ಶಾಂತಿಯವರು ಹೇಳ್ತಾರೆ ರಂಗನಾಥ್ ಅವರಿಗೆ. ಅವರು ರಂಗನಾಥ್ ಅವರು ಹಾಳಾಗಿ ಹೋಗ್ತಾಳೆ ಅಂದಾಗ ರಂಗನಾಥ್ ಅವರು ಶಾಂತಿ ಅವ್ರ ಬಾಯಿಗೆ ಬೇ ಇದು ಕೈಯನ್ನು ಇಡ್ತಾರೆ, ಅಂದ್ರೆ ಆ ಥರ ಮಾತಾಡ್ಬೇಡಮ್ಮ ಅಂತ ಕೈಯನ್ನು ಇಡ್ತಾರೆ. ಅಪ್ಪ ಹೋಗಪ್ಪ ಬಟ್ಟೆ ಚೇಂಜ್ ಮಾಡ್ಕೊಂಡು ಬರಪ್ಪ ಅಂತ ಸೂರ್ಯ ಅವರು ಹೇಳ್ತಾರೆ. ಊಟ ತಿಂಡಿ ಇನ್ನು ಯಾಕಪ್ಪ ಈ ದೇಹ ಯಾಕೆ ಆ?
ಏ ಅಂದ್ರೆ ಸೂರ್ಯ ಅವ್ರು ಹೇಳ್ತಾರೆ, ಅಪ್ಪ ಹೋಗಪ್ಪ ಊಟ ಮಾಡೋಣ ಅಂತ. ಬೇಡಪ್ಪ ಊಟ ತಿಂಡಿ ಏನಪ್ಪ ಇದು, ಆ ಊಟ ತಿಂಡಿ ಇದೆ ಅಕ್ಕ ಅಂತ ಹೇಳ್ತಾರೆ ರಂಗನಾಥ್ ಅವರು. ರಂಗನಾಥ್ ಅವರು ಅಷ್ಟು ಹೇಳಿ ಅಲ್ಲಿಂದ ಹಿಂದ್ಗಡೆ ಹೋಗ್ತಾರೆ. ಶಾಂತಿ ಅವರು ಟ ಬಿದ್ದಿರೋ ಟವಲನ್ನ ತೆಗೆದುಕೊಂಡು ಹೋಗ್ತಾರೆ. ರಂಗನಾಥ್ ಅವರ ಹಿಂದೆ ಹೋಗ್ತಾರೆ. ಸೂರ್ಯ ಅವರು ಈ ಕಡೆ ಬರ್ತಾರೆ. ಈ ಈ ಮನೆಯಲ್ಲಿ ನನಗೆ ಕಪ್ಪು ಮಾ ಕಾಫಿ ಮಾಡ್ಕೊಡೋರು ಗತಿ ಇಲ್ಲ ಅಂತ ಮನೋಜ್ ಅವರು ಹೇಳ್ತಾರೆ. ನೀನು ಒಳ್ಳೆ ಅಂತ ಹೇಳ್ತಾರೆ. ಮನೋಜ್ಗೆ ರೋಹಿಣಿಯವರು ಮನೋಜ್ ಅಂತ ಹೇಳ್ತಾರೆ, ನನ್ನ ಅಪ್ಪಂಗೆ ಈ ತರ ಕಷ್ಟ ಕೊಟ್ಟು ನಾನು ನಾನೊಬ್ಬ ಆರಾಮಾಗಿರ್ಬೇಕು ಅಂತ ಅನ್ಕೊಂಡಿದ್ದಾನೆ ಅಂತ ರವಿ ಅಂತ ಹೇಳಿ ಸೂರ್ಯ ಅವರು ಅಲ್ಲಿಂದ ಬೇಗ ಓಡೋಗಿ ಚಪ್ಪಲನ್ನ ಹಾಕೊಂಡು ಬೇಗ ಹೋಗ್ತಾರೆ. ಏನಿದು ಅಮ್ಮ ಅಂತ ಮನೋಜ್ ಅವ್ರಿಗೆ ಕರೀತಾರೆ. ಅಮ್ಮ ಇವನೇನು ರವಿನ ಹುಡ್ಕೊಂಡು ಹೋಗ್ತಾ ಇದ್ದಾನೆ, ಹೀಗೆ ಇವನು ಹೇಳಿ ಹೋಗ್ತಾ ಇದ್ದಾನೆ, ಎಲ್ಲಿಗಾದ್ರೂ ಹೋಗ್ಲಿ ಬಿಡು, ನನ್ನ ಹೊಟ್ಟೆ ಊರಿನ ನನಗೆ ತಡ್ಕೊಳಕ್ ಆಗ್ತಾ ಇಲ್ಲ ಕಣೋ ಅಂತ ಹೇಳ್ತಾರೆ. ನೋಡು ಊಟ ಮಾಡಿಲ್ಲಲ್ಲ ಅದಕ್ಕೆ ಅನ್ಸುತ್ತೆ ಅಂತ ಮನೋಜ್ ಅವ್ರು ಹೇಳ್ತಾರೆ. ಥೂ ನಿನ್ನ ಅಂತ ಶಾಂತಿ ಅವ್ರು ಹೇಳ್ತಾರೆ. ಅಲ್ಲ ಕಣೋ, ನನಗೆ ಆ ಹುಡುಗಿ ಇಷ್ಟ ಅಂತ ಹೇಳಿದ್ರೆ ನಾನೇ ಮುಂದೆ ನಿಂತು ಮದುವೆ ಮಾಡ್ತಿದ್ನಲ್ಲೇ, ಆ ನನಗೆ ಮರ್ಯಾದೆ ಕೊಡದೆ ಹೂವು ಕಟ್ಟೋಳನ್ನ ಮುಂದೆ ನಿಲ್ಲಿಸಿ ಮದುವೆ ಆಗಿದ್ದಾನೆ ಅಂತ ಹೇಳ್ತಾರೆ. ಅಮ್ಮ ನಾನೊಬ್ಬೇ ನೀ ಹೇಳಿರೋ ಹುಡುಗಿನ ಮದುವೆ ಆಗಿರೋದು ಅಂತ ಹೇಳ್ತಾರೆ. ನಾನೇನ್ ಹುಡುಕಿರೋದು ಒಳ್ಳೆ ಹುಡುಗಿ, ಒಳ್ಳೆ ಮಂತ್ಯನದಿಂದ ಬಂದಿರೋಂತ ಅಂತ ಶಾಂತಿಯವರು ಹೇಳ್ತಾರೆ. ರವಿನ ಮದುವೆ ಆಗಿರೋ ಹುಡುಗಿ ಯಾವ ತರ ಇರ್ಬೋದು, ಒಳ್ಳೆಯವಳು, ಒಳ್ಳೆ ಮಂತವಳ್ದವಳು, ಅವನ ಹೆಂಡತಿ ಗೊತ್ತಿಲ್ಲ ಕಣೋ ಅಂತ ಹೇಳ್ತಾರೆ. ಅಮ್ಮ ತುಂಬಾ ಹಸುವಾಗ್ತಾ ಇದೆ, ಏನಾದ್ರೂ ಕೊಡಮ್ಮ ಅಂತ ಮನೋಜ್ ಅವರು ಕೇಳ್ತಾರೆ. ಬಾ ಅಮ್ಮ ರೋಹಿಣಿ, ಅದೇನ್ ಬೇಕೋ ಆರ್ಡರ್ ಮಾಡ್ಕೊಡಮ್ಮ ಅಂತ ಹದಿನ ಹಣೆಗೆ ಕೈಯನ್ನು ಇಟ್ಕೊಂಡು ರೋಹಿಣಿಗೆ ಹೇಳ್ತಾರೆ. ಅವಾಗ ಇವರು ಬರ್ತಾರೆ. ಶಾಂತಿಯವರು ಬಂದು ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಅಲ್ಲಿರೋ ನೀರನ್ನ ಕುಡಿತಾರೆ. ಮೀನಾ ಅವರು ಆಟೋ ಮಾಡಿಕೊಂಡು ಬರ್ತಾರೆ ಮನೆಗೆ. ಇಲ್ಲಿ ಸೂರ್ಯ ಅವರ ಮನೆಗೆ ಬರ್ತಾರೆ, ಅಂದ್ರೆ ತಮ್ಮ ಮನೆಗೆ, ಗಂಡನ ಮನೆಗೆ ಬರ್ತಾರೆ. ಮೀನಾ ಬಂದು ಒಳಗಡೆ ಹೋಗ್ಲಿಕ್ಕೆ ಒಳಗಡೆ ಹೋಗ್ತಾರೆ ಎಲ್ಲಿ ಮನೆಯಲ್ಲಿ. ಆಗ ರೂಮಿಗೆ ಹೋಗಿ ಹೊರಗಡೆ ಬರೋದನ್ನ ಶಾಂತಿಯವರು ನೋಡ್ತಾರೆ. ಏಯ್ ಏಯ್, ಎಷ್ಟೇ ಧೈರ್ಯ ನಿನಗೆ, ಇಷ್ಟೆಲ್ಲ ಮಾಡಿ ಮತ್ತೆ ನಮ್ಮನೆ ಹಂಗೆ ಬಂದು ನನ್ನ ಮುಂದೆನೇ ಓಡಾಡ್ಕೊಂಡಿದ್ಯಾ, ಹೋಗು ಹೋಗು ಅಂದೆ, ಹೋಗು ಅಂದೆ ಅಂತ ಹೇಳಿ ಅವ್ರ ಕೈಯನ್ನ ಹಿಡ್ಕೊಂಡು ಹೊರಗಡೆ ಬರ್ತಾರೆ. ಮೀನಾ ಅವ್ರನ್ನ ಕೈಯನ್ನ ಹಿಡ್ಕೊಂಡು ಹೊರಗಡೆ ಹಾಕ್ತಾರೆ. ಹೊರಟೆಗೆ ಹೊರಟೋಗೆ ನೀನು ಅಂತ, ಹೋಗೆ ಆಚೆ ಹೋಗೆ ಅಂತ ಶಾಂತಿಯವರು ಹೇಳ್ತಾರೆ. ಹಾ, ಒಬ್ರಿಗೂ ಸ್ವಲ್ಪ ನೋವು ಮಾಡಬೇಡ್ದು ಅಂತ ಅನ್ಕೊಂಡಿರೋ ನನ್ನ ಗಂಡನ ಸ್ಟೇಷನ್ ಹತ್ತಿಸ್ಬಿಟ್ಟೆ, ಅನಿಷ್ಟ, ನನ್ನ ಮನೆ ಮರ್ಯಾದೆಯಲ್ಲೇ ಹರಾಜು ಹಾಕ್ಬಿಟ್ಟೆ ಅಲ್ಲೇ. ಅತ್ತೆ ದಯವಿಟ್ಟು ಕ್ಷಮಿಸಿ, ನನ್ನ ಮಾತನ್ನ ಕೇಳಿ. ನಿಮ್ಮ ಮಾತು ಯಾಕೆ ಕೇಳಬೇಕು ಅಂತ ಮನೋಜ್ ಅವರು ಹೇಳ್ತಾರೆ. ಹಾ, ನಿಮ್ಮ ಮಾತು ನಾವು ಕೇಳ್ಬೇಕಾ, ಮಾತಾಡು, ಯಾಕೆ ಮೀನಾ ಹೀಗೆ ಮಾಡ್ಬಿಟ್ಟೆ ಅಂತ ಹೇಳ್ತಾರೆ.
ರವಿ ಪ್ರೀತಿಸಿದ್ದ ವಿಷಯ ಗೊತ್ತಾದ್ರೆ ತಕ್ಷಣ ಶಾಂತಿಗೆ ಹೇಳ್ಬೇಕಿತ್ತು ತಾನೆ ಅಂತ ಅತ್ತೆಗೆ ಹೇಳಬೇಕಾ ಅಂತ ತಾನೇ ಹೇಳ್ತಾರೆ. ನೋಡು, ನೀನು ಮೀನಾ ಇರೋ ಜಾಗದಲ್ಲಿ ಇದ್ದಿದ್ರೆ ನೀನು ಹೇಳ್ತಿದ್ಯಮ್ಮ ರೋಹಿಣಿ, ಆದ್ರೆ ಇವರಿಗೆ ಮಾನ ಮರ್ಯಾದೆನೇ ಇಲ್ಲ ಅಂತ ಹೇಳ್ತಾರೆ. ತಾಯಿ ಬಗ್ಗೆ ತಪ್ಪಾಗಿ ಮಾತಾಡಬೇಡಿ ಅತ್ತೆ ಅಂತ ಮೀನಾ ಅವ್ರು ಹೇಳ್ತಾರೆ. ತಾಯಿ ಬಗ್ಗೆ ಮಾತಾಡಿದ್ರೆ ರೋಷ ರೋಷ ಬಂದು ಉಕ್ಕಿ ಬರುತ್ತಾ ಅಂತ ಹೇಳ್ತಾರೆ. ನಾನು ನಮ್ಮ ಮಕ್ಕಳನ್ನ ಹೆತ್ತಿಲ್ವೇನೆ, ನಾನು ನಮ್ಮ ಮಕ್ಕಳನ್ನ ಹೆತ್ತಿಲ್ವೇನೆ ಅಂತ ಹೇಳ್ತಾರೆ ಶಾಂತಿಯವರು. ಖಂಡಿತವಾಗಿಯೂ ಮಾವ ನನ್ನ ಅರ್ಥ ಮಾಡ್ಕೊಂತಾರೆ ಅಂತ ಹೇಳ್ತಾರೆ. ಮಾವ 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 ಎಲ್ಲಿ ಅಂತ ಹೇಳ್ತಾರೆ. ಏಯ್ ಬಾರೆ ಮಾವ ಮಾವ ಅಂತ ಹೋಗ್ಬಿಟ್ಲು, ಈಗ ತಾನೇ ನಿದ್ದೆ ಮಾಡ್ತಾ ಇದ್ದಾರೆ, ಹಾಳಾದೋಳು ನೀನು, ಮಾವ ಮಾವ ಅನ್ಕೊಂಡು ಅವ್ರ ಬೆನ್ನಿಗೆ ಚೂರಿ ಹಾಕ್ಬಿಟ್ಟಿಯಲ್ಲೇ ಅಂತ ಹೇಳ್ತಾರೆ. ಆ ನೀನು ಅವರಿಬ್ರು ಪ್ರೀತಿ ಮಾಡಿದ್ರೆ ನೀ ದೊಡ್ಡ ರೇಂಜಲ್ಲಿ ಮದುವೆ ಮಾಡಿಸ್ತೀಯ ಅಂತ ಮನೋಜರು ಹೇಳ್ತಾರೆ. ಅತ್ತೆ ಅವತ್ತು ನಮ್ಮ ಮನೆಗೆ ಬಂದಿದ್ಲಲ್ಲ ಇವಳು, ಅವಳೇ ತಾನೇ ಅಂತ ರೋಹಿಣಿ ಅವರು ಹೇಳ್ತಾರೆ. ಓ, ಶಾಂತಿಗೆ ಈಗ ಫ್ಲ್ಯಾಶ್ ಆಗುತ್ತೆ ಅವರು ಶ್ರುತಿಯವರು ಮನೆಗೆ ಬಂದಿರೋದು. ಅವಾಗ ಹೌದಲ್ವೇನೆ, ಅವತ್ತಿವಳು ರೂಮಿಗೆ ಕರ್ಕೊಂಡು ಹೋಗಿ ಸಪ್ರೇಟಾಗಿ ಮಾತಾಡಿಸಿ ಕಳಿಸಿದ್ಲು, ಅಂದರೆ ಎಲ್ಲ ಪ್ಲ್ಯಾನಿಂಗು ನಿಂದೇ ಅಲ್ಲ ಅಂತ ಶಾಂತಿಯವರು ಹೇಳ್ತಾರೆ. ನಿನ್ನ ಫ್ರೆಂಡು ಅಂತ ನಿಜ ಹೇಳ ಸುಳ್ಳು ಹೇಳಿದ್ರಲ್ಲ ಅವತ್ತು ಅಂತ ರೋಹಿಣಿ ಅವರು ಹೇಳ್ತಾರೆ. ಪ್ಲ್ಯಾನ್ ಮಾಡಿ ನನ್ನ ಮಾನ ಮರ್ಯಾದೆನ ಮನೆ ಮರ್ಯಾದೆನ ಎಲ್ಲ ಸ್ಟೇಷನ್ಗೆ ಹರಾದ ಹರಾಜು ಹಾಕ್ಬಿಟ್ಟಿಯಲ್ಲ ಅಂತ ಹೇಳ್ತಾರೆ. ಮಾಡೋದೆಲ್ಲ ಮಾಡಿ ಇನ್ನು ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯಾ, ಹೋಗಿ ಆಚೆ ಅಂತ ಮೀನಾ ಅವರನ್ನ ತಳ್ಳುತ್ತಾರೆ ಶಾಂತಿಯವರು. ಏಯ್ ಕೇಳಿಸ್ಕೊ, ಅವನು ಈ ಜನ್ಮದಲ್ಲಿ ಮುಖ ನೋಡಲ್ಲ, ಮತ್ತೆ ಆ ದೇವಸ್ಥಾನದಲ್ಲಿ ಹೂವು ಕಟ್ಕೊಂಡು ಜೀವನ ಮಾಡು, ಹೋಗೆ ಹೋಗೆ ಅಂತ ಹೇಳ್ತಾರೆ ಶಾಂತಿ. ಏಯ್ ಒಳಗೆ ಯಾಕೆ ಹೋಗ್ತಾ ಇದೀಯಾ? ಆ ರೋಹಿಣಿ ಅವಳು ಗಂಟು ತಗೊಂಡ್ ಬಂದು ಅವಳ ಎದೆ ಮೇಲೆ ಬಿಸಾಕು ಅಂತ ಶಾಂತಿಯವರು ರೋಹಿಣಿ ಅವರಿಗೆ ಹೇಳ್ತಾರೆ. ಮೀನಾ ಅವರು ಕಣ್ಣೀರು ಹಾಕ್ತಾ ನಿಂತ್ಕೊಳ್ತಾರೆ. ಅವರು ಬರ್ತಾರೆ, ಬಂದು ಅವರು ಪರ್ಸನ್ನ ಕೊಡ್ತಾರೆ. ಏಯ್ ಏಯ್ ತಗೊಳ್ಳಿ ಅಂತ ಸಿಟ್ಟಿಂದ ಅವರು ಶಾಂತಿಯವರು ಕಣ್ಣು ಬಿಟ್ಕೊಂಡು ಕೊಡ್ತಾರೆ ಮೀನಾ ಅವರಿಗೆ. ಮೀನಾ ಅವರು ಕಣ್ಣೀರು ಹಾಕ್ತಾ, ಮಾಡಿದ ಪಾಪ ಸಹಿ ಯಾಕೆ ಮಾಡ್ಬೇಕಾಗಿತ್ತು, ಸಹಿ ಮಾಡಿದ್ದಕ್ಕೆ ಒಂದೇ ಒಂದು ಕಾರಣಕ್ಕೆ ಸಿಕ್ಕಾಕೊಂಡು ಬಿದ್ದಿದ್ದಾಳೆ ಮೀನಾ ಅವರು. ಹೋಗಿ ನಾಟಕ ಎಲ್ಲ ಸಾಕು, ಹೋಗಿ ಇಲ್ಲಿಂದ ಅಂತ ಶಾಂತಿ ಅವರು ಹೇಳ್ತಾರೆ. ಅವಾಗ ನಿಧಾನವಾಗಿ ಹೊರಗಡೆ ಹೆಜ್ಜೆನ ಹಾಕೊಳ್ತಾ ಅವರು ಮೀನಾ ಅವರು ಹೋಗ್ತಾರೆ. ಅಮ್ಮ ಹೋದ್ಲು, ಬನ್ನಿ ಊಟ ಮಾಡೋಣ ಅಂತ ಮನೋಜ್ ಅವರು ಹೇಳ್ತಾರೆ. ಬಾರಮ್ಮ ಅಂತ ಮನೋಜ್ ಅವರು ಅಮ್ಮನ್ನ ಕರ್ಕೊಂಡು ಹೋಗ್ತಾರೆ. ರೋಹಿಣಿ ಅವರು ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ.